ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ಪುಟ್ಟ ಫ್ರ್ಯಾಕನ್ನು ಸ್ಟಿಚ್ ಮಾಡಿದ್ದೆ. ಆ ವಿಡಿಯೋ ಮಾಡೋಣ ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನಾನು ಈ ಫ್ರ್ಯಾಕ್ದು ಸಿಂಪಲ್ ಫ್ರ್ಯಾಕ್ದು ಕಟಿಂಗ್ಸ್ ನಾನು ವಿಡಿಯೋ ಹಾಕಿದ್ದೆ ಶಾರ್ಟಿಗೆ. ಈಗ ನಾನು ಸ್ಟಿಚ್ ಮಾಡಿರೋದು ವಿಡಿಯೋ ಮಾಡಿದ್ದೆ, ಬಟ್ ಡಿಲೀಟ್ ಆಗಿಬಿಟ್ಟಿದೆ. ಹಾಗಾಗಿ ನಾನು ಸ್ಟಿಚ್ ಆಗಿರೋ ಫ್ರ್ಯಾಕನ್ನು ನಾನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಇದು ಫ್ರಂಟ್ ಕಡೆದು ಸಿಂಪಲ್ ಆಗಿದೆ, ಭಾರ ಇಲ್ಲ, ಮಗು ಅಲ್ಲ, ಹಂಗಾಗಿ ಭಾರ ಅಂತ ಅನಿಸಲ್ಲ, ತುಂಬ ಸಿಂಪಲ್ ಆಗಿದೆ ಫ್ರ್ಯಾಕು. ನೋಡಿ ಈ ರೀತಿಯಾಗಿದೆ. ಇದು ನಾನು ತೋಳು ಕೊಟ್ಟಿಲ್ಲ, ಸುಮ್ಮನೆ ಕಟ್ಟೋ ಥರ ಬ್ಯಾಕ್ ಸೈಡು ಉಕ್ಸಾಗಲಿ ಜಿಪ್ಪಾಗಲಿ ನಾನೇನು ಮಾಡಿಲ್ಲ. ಮೇಲ್ಗಡೆಯಿಂದ ಹಾಕಂಗೆ ಈ ರೀತಿ ನಾನು ತೋಳಿ ತೋಳು ಕೊಟ್ಟಿಲ್ಲ, ಸಿಂಪಲ್ಲಾಗಿ ಮೇಲ್ಗಡೆಯಿಂದನೇ ಫ್ರ್ಯಾಕ್ ಹಾಕೋ ಥರನೇ ನಾನು ಫ್ರೀಯಾಗಿ ಹೊಲ್ದಿದ್ದೀನಿ, ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದು ಕಟ್ಟೋ ಥರ, ಇದು ಗಂಟು ಕಟ್ಟಿದ್ರೆ ಭುಜ ಓಪನ್ ಆಗುತ್ತೆ. ಹಾಕಿಬಿಟ್ಟು ನಾವು ಗಂಟು ಹಾಕ್ಬೋದು. ನೋಡೋಕ್ಕೂ ಚೆನ್ನಾಗಿದೆ, ಸುಂದರವಾಗಿದೆ. ಫ್ರಂಟ್ ಕಡೆ ಈ ರೀತಿ ನಾನು ಸಿಂಪಲ್ ಡಿಸೈನ್ ಮಾಡಿ ಈ ರೀತಿ ಮಾಡಿದ್ದೀನಿ. ಮತ್ತು ಬ್ಯಾಕ್ ಸೈಡೂ ಅಷ್ಟೇ ನೋಡಿ, ಜಿಪ್ಪು ಹುಕ್ಸು ಏನೂ ಇಲ್ಲ. ಇದನ್ನು ಯಾಕೆ ಕೊಟ್ಟಿದ್ದೀನಿ ಹಿಂದ್ಗಡೆ ಕಟ್ಟೋ ರೀತಿ ಅಂದರೆ ಸ್ವಲ್ಪ ಫ್ರೀಯಾಗಿರಲಿ ಅಂದ್ಬಿಟ್ಟು. ಫ್ರೀಯಾಗಿದ್ದರೆ ಇದರಿಂದಲೇ ನಾವು ಟೈಟ್ ಈ ರೀತಿ ಟೈಟ್ ಮಾಡ್ಕೊಬೋದು ಅನ್ನೋಕ್ಕೋಸ್ಕರ ಇದು ಡೋರಿ ಕೊಟ್ಟಿದ್ದೀನಿ ಹಿಂದ್ಗಡೆ ಇದ್ದರೆ ಬಟ್ಟೆಯಿಂದನೇ. ಚೆನ್ನಾಗಿ ಬಂದಿದೆ, ನೋಡೋಕೆ ತುಂಬ ಚೆನ್ನಾಗಿದೆ ಫ್ರ್ಯಾಕು. ಸಿಂಪಲ್ಲಾಗಿ ಮುದ್ದಾಗಿ ಕ್ಯೂಟಾಗಿದೆ. ನಮಗೆ ಎಷ್ಟು ಟೈಟ್ ಬೇಕಾಗುತ್ತೆ ಭುಜ ಅಷ್ಟು ನಾವು ಟೈಟ್ ಮಾಡಿಕೊಂಡು ನಾವು ಮೇಲ್ಗಡೆ ಭುಜದ ಹತ್ರ ಗಂಟು ಹಾಕ್ಕೊಬೋದು. ನೋಡಿ ಈ ರೀತಿ ಇದೆ, ಗಂಟು ಹಾಕ್ಕೊಬೋದು. ದೊಡ್ಡದು ಬೇಕು ಅಂದರೆ ಸ್ವಲ್ಪ ಹಗ್ಲನೂ ಆಗುತ್ತೆ, ಇಲ್ಲಾಂದರೆ ಇದೇ ರೀತಿ ನಾವು ಗಂಟು ಹಾಕ್ಕೊಂಡು ಬಿಡ್ಬೋದು. ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಪುಟ್ಟದಾಗಿದೆ, ಮುದ್ದಾಗಿದೆ, ಕ್ಯೂಟಾಗಿದೆ, ಭಾರ ಇಲ್ಲ, ಆರಾಮ್ಸೆ ಹಾಕ್ಕೋಬೋದು. ಯಾಕಂದರೆ ಚಿಕ್ಕ ಮಕ್ಕಳಲ್ವ, ಅವ್ರಿಗೆ ಭಾರ ಅನ್ನಿಸ್ಬಾರ್ದು, ಇರಿಟೇಷನ್ ಆಗಬಾರ್ದು. ಹಂಗಾಗಿ ಎಲ್ಲ ಭಾರ ಇಲ್ದಿರೋ ಥರನೇ ಬಟ್ಟೆ ಎಲ್ಲ ರೆಡಿ ಮಾಡಿದ್ದೀನಿ. ನೋಡೋಣ ಪಾಪು ಹಾಕಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತ. ಈ ರೀತಿಯಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ ಫ್ರ್ಯಾಕ್ ಮಾತ್ರ.
ಈ ರೀತಿ ಮುದ್ದಾಗಿದೆ ಫ್ರ್ಯಾಕು, ಸಿಂಪಲ್ ಡಿಸೈನು. ಈ ಫ್ರ್ಯಾಕ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.